ಶ್ರೀ ಗುರುದೇವ್ ಪ್ರೀತಿಯ ಎಲ್ಲ ಬಂಧು ಮಿತ್ರರಿಗೆ ಆಹ್ವಾನದ ನಿಮಂತ್ರಣ. ಜಗದ್ಗುರು ಶ್ರೀ ಸ್ವಾಮಿ ನರೇಂದ್ರ ಆಚಾರ್ಯಜಿ ಮಹಾರಾಜ್ ಇವರ ಆನ್ಲೈನ್ ಪ್ರವಚನ ಹಾಗೂ ಸಿದ್ಧಪಾದುಕಾ ದರ್ಶನ ಕಾರ್ಯಕ್ರಮ ಶನಿವಾರ ದಿನಾಂಕ 10 ಫೆಬ್ರವರಿ 2024 ಬೆಳಿಗ್ಗೆ 9 ಗಂಟೆಗೆ. ತಾವು ಅವತ್ತಿನ ದಿನ ಸಹಕುಟುಂಬ ಸಹ ಪರಿವಾರದೊಂದಿಗೆ ಬಂದು ದಿವ್ಯ ಪಾದುಕೆಗಳ ಲಾಭ ಪಡೆಯಬೇಕಾಗಿ ವಿನಂತಿ. ಸ್ಥಳ ಶ್ರೀ ಶರಣಬಸವೇಶ್ವರ ಮಂದಿರ ಹತ್ತಿರ ಶಹಾಬಾದ್. ಜಗದ್ಗುರು ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ್ ಸ್ವಸ್ವರೂಪ್ ಸಂಪ್ರದಾಯ, ಕಲಬುರ್ಗಿ.
गुरु स्पर्श दूर करी दुःखाची सावली, गुरु भेटीसाठी झाली जीवा.